ಡಬ್ಲ್ಯೂ ಪಿ ಎಲ್ ಎರಡು ಸಾವಿರದ ಇಪ್ಪತ್ತಾರು ಆರ್ ಸಿ ಬಿ ಫೈನಲ್ ಸ್ಕಾಡ್ ನಂಬರ್ ಒನ್ ಸ್ಮೃತಿ ಮಂದಾನ ನಂಬರ್ ಟು ಎಲಿಸಾ ಪೆರಿ ನಂಬರ್ ತ್ರೀ ರಿಚಾ ಘೋಷ್ ನಂಬರ್ ಫೋರ್ ಶ್ರೇಯಾಂಕಾ ಪಾಟೀಲ್ ನಂಬರ್ ಫೈವ್ ರಾಧಾ ಯಾದವ್ ನಂಬರ್ ಸಿಕ್ಸ್ ಲಾರೆನಾ ಬೆಲ್ ನಂಬರ್ ಸೆವೆನ್ ಗ್ರೇಸ್ ಹ್ಯಾರಿಸ್ ನಂಬರ್ ಏಟ್ ಡಿ ಹೇಮಲತಾ ನಂಬರ್ ನೈನ್ ಗೌತಮಿ ನಾಯಕ್ ನಂಬರ್ ಟೆನ್ ಜಾರ್ಜಿಯಾ ಓಲ್ ನಂಬರ್ ಎಲೆವೆನ್ ಡಿ ಕ್ಲಾರ್ಕ್ ನಂಬರ್ ಟ್ವೆಲ್ವ್ ಲಿನ್ಸಿ ಸ್ಮಿತ್ ನಂಬರ್ ತರ್ಟೀನ್ ಅರುಂಧತಿ ರೆಡ್ಡಿ ನಂಬರ್ ಥರ್ ಫೋರ್ಟೀನ್ ಫೋಜಾ ವಸ್ತ್ರಾಕರ್ ನಂಬರ್ ಫಿಫ್ಟೀನ್ ಪ್ರತ್ಯೋಷ್ ಕುಮಾರ್ ನಂಬರ್ ಸಿಕ್ಸ್ಟೀನ್ ಪ್ರೇಮಾ ರಾವತ್ ಡಬ್ಲ್ಯೂ ಪಿ ಎಲ್ ಎರಡು ಸಾವಿರದ ಇಪ್ಪತ್ತಾರರ ಮಹಿಳಾ ಪ್ರೀಮಿಯರ್ ಲೀಗ್ನಲ್ಲಿ ನಮ್ಮ ಆರ್ ತಂಡವು ಹದಿನಾರು ಜನ ಆಟಗಾರರನ್ನು ಖರೀದಿ ಮಾಡಿದೆ